ಇವರು ಬರೀ ಕರ್ನಾಟಕ ಮಾತ್ರ ಅಂದರು ಇಲ್ಲ ಭಾರತ ದೇಶದಲ್ಲೇ ಒಂದು ಒಳ್ಳೆ ನಿರ್ದೇಶಕ ಆಗ್ತಾರೆ ನನ್ನ ಕರ್ನಾಟಕ ಅದೇ ನಂಗೆ ಗೊತ್ತಿಲ್ಲ ಅದೇನು ಏನು ಅಂತ ನನಗೆ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ಇಂಗ್ಲೀಷ್ ಬರೆದ್ರು ಇದೊಂದು ಭಾವನೆ ಇಲ್ಲ ಇಟ್ಸ್ ಅ ಫೀಲಿಂಗ್ ಇದು ಆರ್ಮರಿ ಸಂಘ ಇದೆ ಅವ್ರು ಹೇಳಿದ್ರು ಸಾಂಗ್ಗಳು ಯಾವ ಸಾಂಗ್ ಅಂತ ಬರೀಬೋದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆ ತರದಿದ್ದಿಲ್ಲ ಇದು ಸಾಕಷ್ಟು ವಿಷಯ ಇದೆ ನನ್ನ ಲೈಫಲ್ಲಿ ನಾನೆಲ್ಲ ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತು ನಿಮ್ಗೆ ಪದೇ ಪದೇ ಹೇಳಿರ್ತಾರೆ ಸೊ ಈ ಸಿನಿಮಾ ನೋಡಿಬಿಟ್ರೆ ನಮಗೆಲ್ಲ ಅರ್ಥ ಬರುತ್ತೆ ಸಿನಿಮಾದಲ್ಲಿ ಆದರೆ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಆ್ಯಂಡ್ ಐ ಕುಡ್ ಏಬಲ್ ಟು ಲೇಟ್ ಮೈ ಸೆಲ್ಫ್ ಇನ್ ದ ಫಿಲಮ್ ಆ್ಯಂಡ್ ಸ್ವಾಮೀಜಿಯವರು ಹೇಳಿದ ಮಾತ್ರ ಅಷ್ಟೇ ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕಂದ್ರೆ ನಮ್ಮ ಆಸೆ ಆ್ಯಂಡ್ ಏನು ಅದು ಗ್ರಾಫಿಕ್ ಮಾಡಿದ್ರು ಸಿನಿಮಾದು ಸುಲಭವಾಗಿತ್ತು ಆ್ಯಂಡ್ ಇನ್ನೂ ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಬೇಡ ಇನ್ನೇನು ಹೇಳೋದು ಐ ಥಿಂಕ್ ನಮಗೆ ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇತ್ತು ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಉಟ್ಕೊಂಡಿದ್ದೀನಿ ಗೊತ್ತಿಲ್ಲ ಎಲ್ಲ ಜೋ ಗೊತ್ತಿಲ್ಲ ನನಗೆ ಇದು ಫೀಲ್ ಅದೇ ವಾಂಟಿಸಿದೆ ಫಿಲಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ಬಂದ್ಬಿಟ್ಟಿದೆ ಐತಿಂಗ್ ಅಮೇಝಿಂಗ್ ನಾನು ಕನ್ನಡ ಫುಲ್ ಡಬ್ ಮಾಡಿದೆ ಲಾಸ್ಟ್ ಇಯರ್ ಡಬ್ ಮಾಡಿದೆ ಇವಾಗ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಷಿಂಗ್ ಸ್ಟೇಜಿಗೆ ಬರ್ತಾಯಿದ್ದೀನಿ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ನಾನೇ ತಮಿಳ್ ಡಬ್ ಮಾಡ್ತಾಯಿದ್ದೀನಿ ಎಲ್ಲ ಭಾಷೆಗಳು ಟ್ರೈ ಮಾಡ್ತಾ ಇದ್ದೀನಿ ಓಕೆ ತಮಿಳ್ ಡಿ ಬಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ ಟೈಮಿದೆ ಮಾಡ್ತೀನಿ ಖಂಡಿತ ಎಲ್ಲ ಭಾಷೆಲ್ಲೂ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗಲಿ ಅನ್ನೋದೇ ನಮ್ಮ ಆಸೆ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡಲಿಕ್ಕೆ ಸೊ ತಮಗೆ ಸಪೋರ್ಟ್ ನಮಗೆಲ್ಲ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ನಮಗೆ ಇದು ಒಂಥರ ಫ್ಯಾಮಿಲಿ ಸಿನಿಮಾ ಒಂಥರ ನಮ್ಗೆ ಫ್ಯಾಮಿಲಿ ಅಂದರೆ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಅಲ್ಲ ಪ್ರೀತಿ ಅಭಿಮಾನಿ ಅವರು ಅವರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನನಗೆ ಬರೀ ನಗುನೇ ಎಲ್ಲೂ ಬಂದು ಯಾವಾಗಲೂ ನನಗೆ ಕಷ್ಟ ಇಷ್ಟ ಅಂತ ಹೇಳ್ಕೊಂಡೋದ್ರಲ್ಲ ಎಷ್ಟು ಟೈಮ್ ಆಗಲಿ ಎಷ್ಟೊತ್ತೇ ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳಿದ್ರೆ ನಮ್ಗೆ ಹೇಳ್ತಾರಲ್ಲ ಶಿವನ ಸಪೋರ್ಟ್ ಮಾಡ್ತಾರೆ ಈ ಸಪೋರ್ಟ್ ಎಲ್ಲಿದ್ದ ಬರಬೇಕೆಂದ್ರೆ ಪ್ರತಿ ಆಪೋಸಿಟ್ ವ್ಯಕ್ತಿಗೆ ಇದ್ದಾದರೆ ಸಪೋರ್ಟ್ ಮಾಡೋಕ್ಕಾಗೋದು ಇಲ್ಲಾಂದರೆ ನನಗೇ ಈ ಯಥ ಬೇಕಾದ್ರೆ ನಾವು ನಾನು ತುಂಬ ಒಳ್ಳೆಯಂತ ಹೇಳಲ್ಲ ಮಾಡಬೇಕಾದ್ರೆ ಏನೂ ಮಾಡೋಕ್ಕಾಗಲ್ಲ ಅವ್ರೇ ಬರೋ ದೇವರು ಬರ್ದಂಗೆ ಹೋಗಿ ಶಿವ ತಗೊಂಡು ಸೊ ಇದರಲ್ಲಿ ಶಿವ ಅಂತಲೇ ಬರ್ತದೆ ಸೊ ಈ ಸಾಂಗ್ ಆಗಿರೋ ತುಂಬ ನನಗೆ ಈ ಎಸೆಜ್ ಕೊಟ್ಟು ನಮ್ಮ ತಂದೆ ತಾಯಿ ಥ್ಯಾಂಕ್ಸ್ ಹೇಳಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದಮೇಲೆ ನಾವು ಹುಟ್ಟಿದ್ರು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಾನು ಕರೀತಾರೆ ಸೊ ಎಲ್ಲರೂ ಹೇಳಬೇಕು ಸೊ ಅಪ್ಪಾಜಿ ಅಮ್ಮ ಥ್ಯಾಂಕ್ಸ್ ಇವತ್ತು ಅವರು ಆಶೀರ್ವಾದ ಮಾಡ್ತಾ ಇರ್ತಾರೆ ಅಪ್ಪನ ಆಶೀರ್ವಾದ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರು ಆಶೀರ್ವಾದ ಇರ್ಬೋದು ಭದ್ರಾಂಗ್ಬೋದು ಪ್ರತಿಯೊಬ್ಬರು ಆಶೀರ್ವಾದ ಮಾಡ್ತಾ ಇದ್ದಾರೆ ನಿಮ್ಮ ಆಶೀರ್ವಾದ ಇಲ್ಲ ಜೊತೆ ಕೇಳ್ಕೊಂಡು ಮಾತನ್ನ ಮುಗಿಸ್ತೀನಿ ಜೈತ ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ನಡೀತಿ ಓಂ ಸಿನಿಮಾದ ಟೈಟ್ಲ್ ಆಗಿರ್ಬೋದು ಅಥವಾ ಜೋಗಯ ಜೋಗಿ ಆಗಿರ್ಬೋದು ಅದನ್ನು ಈ ರೀತಿ ಹಲವಾರು ಹಾಡುಗಳು ಶಿವನ್ ಮೇಲೆ ನೀವು ಪರ್ಫಾರ್ಮ್ ಮಾಡಿದೀರ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಈ ಹಾಡು ಕೇಳಿದಾಗ ನಿಮಗೆ ಅನಿಸಿದ ಒಂದು ಮಾತು ಅಷ್ಟೇ ನಾವೇನ್ ಕೇಳಿಕೊಂಡ ಬಂದಿಲ್ಲ ಅದು ಅದಾಗ್ಲೇ ಬರ್ತಾ ಇದೀವಿ ಅದಾಗಲೇ ಹಾಡ್ತಾ ಇದ್ರೆ ಸಾಕಷ್ಟು ನಾವೇನು ಮಾಡಿದ್ದೀವಿ ಹೇಳಿ ನಾವು ಬಂದು ಆ್ಯಕ್ಟ್ ಮಾಡ್ಬಿಟ್ಟು ಹೋಗಿದ್ದೀವಿ ಅಷ್ಟೇ ಆ ಬಾಬ್ರ ಕೊಡ್ತಾರೆ ವಿಜಯ್ ವಿಜಯ ಪ್ರಕಾಶ್ ಅವರು ಆ ಲಿರಿಕ್ಸ್ ಕೊಡ್ತಾರೆ ನಾಗೇಂದ್ರ ಅವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಜನ್ಯ ಅರ್ಜುನ್ ಜೊತೆ ಸಾಮಾನ್ಯ ಮ್ಯೂಸಿಕ್ ಅದು ಅಮೇಜಿಂಗ್ ಅದು ಬಜರಂಗಿ ಮಾಡ್ದೆ ಹೇಳ್ತೀವಿ ಎಲ್ಲರೂ ಬಂದು ಎಲ್ಲ ಸ್ಟಾರ್ಟ್ ಮಾಡಿಬಿಟ್ರು ಎಲ್ಲ ಶಬರಿ ಹಾಕಿ ಮಾಡಿಬಿಟ್ರು ನಾ ಬಂದು ಚಬರಿ ಬಿಚ್ಚಿಬಿಟ್ಟು ಅದು ಬಿಸಿಲ್ತೀಯ ಸ್ಟಾರ್ಟ್ ಮಾಡಿದೆ ತಿರುಗಿ ಎಲ್ಲ ರೀಶು ಮಾಡಿ ಸೊ ಭಕ್ತಿ ಅನ್ನೋದು ಇದೆಯಲ್ಲ ಅದು ಯಾವಾಗ ನಾನು ಹೇಳ್ಕೊಂಡು ಹೋಗುತ್ತೆ ಅವತ್ತು ನನಗೆ ಕಾಲು ಸುಟ್ಟು ನಂಗೆ ಮನಸ್ಸಿಗೆ ಬರ್ತಿರ್ಬೇಕು ಈ ಸಾಂಗ್ ಅಷ್ಟೇ ಕೇಳಿದಾಗ ನಂಗೆ ಏನೇನು ಫೀಲಿಂಗ್ ಇದೆ ಈ ಸಿನಿಮಾ ವಿಜುಲ್ ನೋಡಿದಾಗ ನಿಮಗೆ ಅದನ್ನು ಅನುಭವಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ಲೇಟ್ ಆಗ್ತಿಲ್ಲ ಆ್ಯಂಡ್ ಆ ಸೌಂಡಿಂಗ್ ಏನಿದೆ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾವು ಮಾತಾಡಿ ಡೈಲಾಗ್ ಇರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ಲಿ ಯು ವಿಲ್ ಫೀಲ್ ದಟ್ ಕನೆಕ್ಷನ್ ಆ ಕನೆಕ್ಷನ್ನ ಕೊಟ್ಟು ವಿಜಯ ಪ್ರಕರಣಕ್ಕೆ ತುಂಬ ಥ್ಯಾಂಕ್ ಇಲ್ಲ ತಗೊಂಡು ಗೊತ್ತಿಲ್ಲ ಐ ಥಿಂಕ್ ಐ ಥಿಂಕ್ ಇಸ್ ವೆಲ್ ಆ್ಯಂಡ್ ನಾಗೇಂದ್ರ ಪ್ರಸಾದ್ರೆ ತುಂಬ ಅದ್ಭುತ ಬರ್ತೀರ ನೀವು ಐ ಥಿಂಕ್ ಸರಸ್ವತಿ ಪುಡ್ತಿರಲ್ಲಿ All the best, thank you. Thank you, Shivadana. Thank you so much.